Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ರುಚಿಯಾಗಿರೋ ಅಂಥ ಇವತ್ತಿನ ಒಂದು ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತು ಇನ್ನೇನು ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ಹಾಗೆಯೇ ಬದನೆಕಾಯಿ ಹಾಕಿ ಒಂದು ತುಂಬಾ ರುಚಿಯಾಗಿರೋ ಅಂಥ ಗ್ರೇವಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಚಪಾತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಎರಡೂ ರೆಸಿಪಿನ ನೋಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ಬದನೆಕಾಯಿ ಬಟಾಣಿ ಗ್ರೇವಿ ಹಾಗೆ ಸಾಫ್ಟಾಗಿರೋಂಥ ಚಪಾತಿ ಮಾಡ್ಕೊಂಬರೋದನ್ನು ನೋಡ್ಕೊಂಬರೋಣ. ಸೊ ಬನ್ನಿ, ಇಲ್ಲಿ ಬದನೆಕಾಯಿ ನಾನು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕೆಜಿ ಆಗುವಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಇನ್ನೇನು 50 ರೂಪಾಯಿ ಕೆಜಿ ಎಲ್ಲ ಸಿಗ್ತಾ ಇದೆ ಇವಾಗ ಬಟಾಣಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಆಲೂಗಡ್ಡೆಗೆ ಆಗ್ಬೋದು, ಬದನೆಕಾಯಿಗೆ ಆಗ್ಬೋದು, ಎಲ್ಲದಕ್ಕೂ ಒಳ್ಳೆ ಚೆನ್ನಾಗಿ ಗೊಜ್ಜು ಮಸಾಲ ಹಾಕಿ ಒಂದು ಗ್ರೇವಿನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಇವತ್ತು ನಾನು ಬದನೆಕಾಯಿ ಜೊತೆ ಹಾಕಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಅರ್ಧ ಕೆಜಿ ಬದನೆಕಾಯಿನ ಈ ರೀತಿಯಾಗಿ ಸಣ್ಣ ಸಣ್ಣ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಅಂದರೆ ತುಂಬ ಸಮೇತ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕಿ ಇಡ್ತಾಯಿದ್ದೀನಿ. ಒಂದು ಬೌಲಲ್ಲಿ ಹಾಕಿಟ್ಬಿಡೋಣ. ಅದಕ್ಕೆ ಮಸಾಲೆ ಕೂಡ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಾನು ಫಸ್ಟು ಚಪಾತಿ ಹಿಟ್ಟು ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಚಪಾತಿನ ಹಿಟ್ಟನ್ನ ಚೆನ್ನಾಗಿ ನಾದಿ ಒಂದು ಪ್ಲೇಟ್ನ ಮುಚ್ಚಿಟ್ಟಿದ್ದೀನಿ. ಚಪಾತಿ ಹಿಟ್ಟು ನೆನೆಯೋ ಅಷ್ಟರಲ್ಲಿ ಈ ಕಡೆ ಮಸಾಲೆ ಕೂಡ ರುಬ್ಕೊಳ್ಬೋದು. ಸೊ ಮಸಾಲ ಬಂದಿಲ್ಲಿ ನಾನು ಶುಂಠಿ ತೊಗೊಂಡಿದ್ದೀನಿ, 1 ಇಂಚ್ ಆಗುವಷ್ಟು ಶುಂಠಿ, ಒಂದು ಅರ್ಧ ಕೆ ಜಿ ಬದನೆಕಾಯಿ, ಕಾಲು ಕೆ ಜಿ ಬಟಾಣಿಗೆ ತೊಗೊತಾ ಇರೋ ಮಸಾಲ ಇದು. ಸ್ವಲ್ಪ ಕೊತ್ತಂಬರಿ, ಒಂದು 4 ಟೊಮೆಟೊ, ಹಸಿ ಕೊಬ್ಬರಿ ಬಂದು ಒಂದು ಅರ್ಧ ಚಿಪ್ಪಷ್ಟು, ಎರಡೇ ಎರಡು ಸಣ್ಣದಾಗಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ. ತುಂಬ ಕಡಿಮೆ ಮಸಾಲೆನ ಹಾಕಿ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ಇಷ್ಟೇ ಮಸಾಲೆ, ಬೇರೆ ಏನು ಹಾಕೋದು ಬೇಡ. ಒಂದು ಸ್ವಲ್ಪ ಧನಿಯಾ ಕಾಳನ್ನ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಬಿ ತೊಗೊಂಡಿದ್ದೀನಿ. ಹಾಗೆ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ನಾನು ಹಿಂದಿನ ದಿವಸ ಕಬಾಬ್ ಮಾಡಿದ್ದೆ, ಅದೇ ಎಣ್ಣೆ ಇತ್ತು. ಸೊ ಅದೇ ಎಣ್ಣೆಯಲ್ಲಿ ಮಾಡಿದ್ದೀನಿ. ನಿಮ್ಮ ಹತ್ರ ಬೇರೆ ಎಣ್ಣೆ ಇದ್ದರೆ ಅದರಲ್ಲೂ ಮಾಡ್ಕೊಳ್ಳಿ. ಸೊ ಕಬಾಬ್ ಎಣ್ಣೆ ಇತ್ತಂತೇಳಿ ಅದೇ ಒಂದು ಚಿಕ್ಕ ಸ್ಪೂನಿಂದ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಒಂದು ಈರುಳ್ಳಿ ಉದ್ದುದ್ದ ಹೆಚ್ಚಿರೋದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕಿ ಇದೇ ಫ್ರೈ ಒಳಗಡೆನೆ ನಾನು ಬಟಾಣಿ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಸೊ ಜಸ್ಟ್ ಒಂದು 5 ಸೆಕೆಂಡಲ್ಲಿ ಬೆಂದೋಗ್ಬಿಡುತ್ತೆ ಬಟಾಣಿ. ತುಂಬ ಈ ಟೈಮಲ್ಲಿ ನಾವು ಬಟಾಣಿನ ಹಾಕಿ ಎಣ್ಣೆ ಒಳಗಡೆ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ಮತ್ತು ತುಂಬಾ ಸಿಡಿಯುತ್ತೆ ಬಟಾಣಿ. ಆದಷ್ಟು ಪ್ಲೇಟ್ನ ಮುಚ್ಚಿ ಈ ರೀತಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಪ್ಲೇಟ್ನ ತೆಗೆದು ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಮತ್ತು ಸ್ವಲ್ಪ ನಾನು ಅರಿಶಿನದ ಪುಡಿನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಹಸಿ ಮಸಾಲ ಎಲ್ಲನೂ ಒಂದು 5 ನಿಮಿಷ ಚೆನ್ನಾಗಿ ಬಾಡಿದೆ. ಇಷ್ಟು ಮಾತ್ರ ಬಾಡಿದ್ರೆ ಸಾಕಾಗುತ್ತೆ. ಬಟಾಣಿ ಆಲ್ರೆಡಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದೋಗಿರುತ್ತೆ. ಇವಾಗ ಹೆಚ್ಚಿರುವಂಥ ಬದನೆಕಾಯಿ ಎಲ್ಲ ಹಾಕ್ಕೊಳ್ಳೋಣ. ಬದನೆಕಾಯಿ ಈ ಥರ ಹೆಚ್ಚಿ ಹಾಕ್ತಾಯಿದ್ದೀನಿ. ತುಂಬ ಸಮೇತ ಹಾಕ್ಕೋಬೇಕು, ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಸೊ ಇವಾಗ ಮಸಾಲೆ ಒಳಗಡೆ ಒಂದು 2 ನಿಮಿಷ ಬಾಡಿಸ್ಕೊಳ್ಳೋಣ. ನೋಡಿ, ಕಟ್ ಮಾಡಿಕೊಂಡು ನೀರಲ್ಲಿ ನೆನೆ ಹಾಕಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡತ್ತೆ.
ನೋಡಿ, ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆ ಒಳಗಡೆನೆ ಬೇಯಿಸ್ಕೊಂಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕೋತಾ ಇದ್ದೀನಿ. ಸೊ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗಿಯೇ ಗೊಜ್ಜು ಮಾಡ್ತಾ ಇರೋದ್ರಿಂದ ನಾನು ಮಸಾಲೆ ಏನು ರುಬ್ಬಿಟ್ಟಿದ್ದೆ ಅದೇ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿ, ಇನ್ನು ಮಸಾಲೆ ವೇಸ್ಟ್ ಆಗದಿರ ಗ್ರೇವಿಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು 5ರಿಂದ 10 ನಿಮಿಷ ಒಳಗಡೆ ನಮಗೆ ಈ ಗ್ರೇವಿ ಅನ್ನೋದು ರೆಡಿ ಆಗುತ್ತೆ. ಸೊ ಬದನೆಕಾಯಿ ಗ್ರೇವಿ ಅನ್ಬೋದು, ಗೊಜ್ಜು ಅನ್ಬೋದು. ಸೊ ನಾನು ಬಟಾಣಿ ಬದನೆಕಾಯಿ ಗ್ರೇವಿ ಅನ್ನೋಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಾಗಿತ್ತು. ಸೊ ಈ ಥರ ಒಂದು ಗ್ರೇವಿನ ನೀವು ಮಾಡ್ಕೊಳ್ಳಿ. ಇವಾಗ ಬಟಾಣಿ ಸೀಸನ್ ಇರೋದ್ರಿಂದ ಸೊ ಯಾವ ಸೀಸನಲ್ಲಿ ಏನೇನು ಬರುತ್ತೆ, ಸೊ ಅದರದ್ದು ಪಲ್ಯ ಆಗ್ಬೋದು, ಸಾಂಬಾರು ಆಗ್ಬೋದು, ಎಲ್ಲವನ್ನು ಮಾಡ್ಕೊಳ್ತಾ ಇರೋಣ. ಸೊ ನಾನು ಮಾಡೋ ಅಂಥ ಪ್ರತಿಯೊಂದು ರೆಸಿಪೀಸು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಇವಾಗ ಬದನೆಕಾಯಿ ಕೂಡ ಬೇಯೋ ಅಷ್ಟರಲ್ಲಿ ಈ ಕಡೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಒಂದು 5-10 ನಿಮಿಷ ಚೆನ್ನಾಗಿ ಹಿಟ್ಟು ನೆಂದಿದೆ. ಹಿಟ್ಟು ನೆಂದಿಲ್ಲ ಅಂದರೂ ಕೂಡ ಹಾಗೆ ಮಾಡ್ಕೋಬೋದು. ಸೊ ನನ್ನ ಹತ್ರ ಟೈಮ್ ಇತ್ತು ಅಂದರೆ ನಾನು ಗ್ರೇವಿ ಮಾಡೋ ಅಷ್ಟರಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಚಪಾತಿ ಹಿಟ್ಟು ನೆಂದಾದ ಕೂಡಲೇ ಇವಾಗ ಗ್ರೇವಿ ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಸಣ್ಣ ಸಣ್ಣ ಉಂಡೆಗಳನ್ನ ತೊಗೊಂಡು ತೆಳ್ಳಗಿರುವಂಥ ಚಪಾತಿ ತುಂಬಾ ಸಾಫ್ಟಾಗಿ ಆಗುತ್ತೆ ಚಪಾತಿಗಳು. ಸೊ ನಾನು ಯಾವಾಗೂ ಅಷ್ಟೇ ಕಡಿಮೆ ಹಿಟ್ಟನ್ನ ನೆನೆಸಿ ಜಾಸ್ತಿ ಚಪಾತಿನ ಮಾಡ್ಕೋತೀನಿ. ತುಂಬ ತೆಳುಗೆ ಇರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ತುಂಬ ದಪ್ಪ ದಪ್ಪ ಚಪಾತಿ ಮಾಡಿಕೊಂಡ್ರೆ ಇಷ್ಟ ಆಗಲ್ಲ, ಹಾಗಾಗಿ ತೆಳುಗಿರುವಂಥ ಚಪಾತಿ ಕೂಡ ಮಾಡ್ಕೊಂಡಿದ್ದಾಯಿತು. ಮಧ್ಯೆ ಮಧ್ಯೆ ಒಂದ್ಸರಿ ಚಪಾತಿ ಮಾಡ್ತಾನೆ ಈ ಕಡೆ ಗ್ರೇವಿನೂ ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಆಲ್ಮೋಸ್ಟ್ ಬೆಂದೋಗಿದೆ ಬಟಾಣಿ ಅಂತೂ ಅವಾಗೇ ಬೆಂದೋಗಿದೆ. ಎಣ್ಣೆಯಲ್ಲೇ ಅರ್ಧ ಬೆಂದೋಗಿರುತ್ತೆ ಬಟಾಣಿ. ಇನ್ನು ಬದನೆಕಾಯಿ ಒಂದೊಂದು 5 ನಿಮಿಷ ಬೆಂದರೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ಚಪಾತಿ ಎಲ್ಲನೂ ಮಾಡಿ ಇಟ್ಬಿಡೋಣ ಅಂಥೇಳಿ ಸೊ ಚಪಾತಿ ಮಾಡ್ತಾನೆ ಈ ಕಡೆ ನಾನು ಗ್ರೇವಿನ ಬೇಯಿಸ್ಕೊಂಡಿದ್ದಾಯಿತು. ಚಪಾತಿ ನೋಡ್ಬೋದು, ನಾನು ಕೆಲವೊಂದು ಚಪಾತಿನ ಎಣ್ಣೆ ಹಾಕಿ ಈ ಥರ ಬೇಯಿಸ್ಕೊಂಡಿದ್ದೀನಿ. ಇನ್ನು ಕೆಲವು ಚಪಾತಿನ ಹಾಗೇ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತು ರೈಸ್ ಏನು ಮಾಡಿಲ್ಲ, ಬರೀ ಬದನೆಕಾಯಿ ಮತ್ತು ಬಟಾಣಿ ಗೊಜ್ಜು ಹಾಗೆಯೇ ಚಪಾತಿ. ಸೊ ಇಷ್ಟೇ ನಾನು ಫುಲ್ ಕಡಾಯಿ ತುಂಬ ಮಾಡಿದ್ದೆ. ಎಲ್ಲರಿಗೂ ತುಂಬಾ ಇಷ್ಟ ಆಗಿತ್ತು. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಡಿಮೆ ಮಸಾಲೆನ ಹಾಕಿ ಈ ರೀತಿ ಮಾಡುವಂಥ ಪಲ್ಯಗಳು, ಗ್ರೇವಿಗಳಂತೂ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಚಪಾತಿ ಜೊತೆಗೆ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಈ ಪಲ್ಯ ರೆಸಿಪಿ ಹಾಗೆ ಚಪಾತಿ ಹೇಗನ್ನಿಸ್ತು ಅಂಥೇಳಿ ನನಗೆ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿಯಾದಂಥ ಬದನೆಕಾಯಿ ಬಟಾಣಿ ಗೊಜ್ಜು ಹಾಗೆಯೇ ಚಪಾತಿಗೆ ನಾನಿಲ್ಲಿ ಹಸಿ ಮೂಲಂಗಿನ ಸರ್ವ್ ಮಾಡಿದ್ದೀನಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಕಟ್ ಮಾಡಿಕೊಂಡು ಚಪಾತಿ ಜೊತೆಗೆ ತಿಂತಾಯಿದ್ರೆ ಯಮ್ಮಿಯಾಗಿರುತ್ತೆ. ಸೊ ಈ ರೀತಿಯಾಗಿ ಸರ್ವ್ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಯಿತು ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದನೆಕಾಯಿ ಗೊಜ್ಜು ರೆಸಿಪಿಯೊಂದಿಗೆ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ವಿಡಿಯೋ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.